Congress ಮಿತ್ರಕೂಟದ ನಡೆಗೆ ಸಿಡಿದೆದ್ದಿದೆ ಕೇಸರಿ ಪಡೆ. ರಾಮ ರಾಜಕೀಯ ರಾಜ್ಯದಲ್ಲಿ ಜೋರಾಗ್ತಾ ಇದೆ. ಆಡಳಿತ ವಿಪಕ್ಷಗಳ ಮಧ್ಯೆ ಅಯೋಧ್ಯ ನಗರಿ ರಾಮ ಮಂದಿರ ರಾಜಕೀಯ ಜೋರು. Congress ನಾಯಕರು ಕಾರ್ಯಕ್ರಮಕ್ಕೆ ಗೈರಾಗ್ತಾರೆ, ಯಾರು ಕೂಡ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಹೋಗ್ಲಿಕ್ಕೆ. Congress ಮೈತ್ರಿಕೂಟದ ನಡೆಗೆ ಸಿಡಿದದ್ದಿದೆ ಕೇಸರಿ ಪಡೆ. ಆಡಳಿತ ಮತ್ತು ವಿಪಕ್ಷಗಳ ಮಧ್ಯೆ ಶುರುವಾಗಿರೋದು ರಾಜಕೀಯ. ರಾಮ ಮಂದಿರ ಉದ್ಘಾಟನೆಗೆ Congress ನಾಯಕರು ಗೈರಾಗ್ತಿದ್ದು ಮಾಜಿ ಸಿಎಂ ಯಡಿಯೂರಪ್ಪ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ಕುರಿತು Congress ನವರ ಈ ನಿರ್ಧಾರಕ್ಕೆ ಅಕ್ಷಮ್ಯ ಅಂತ ಮಾಜಿ ಸಿಎಂ ಹೇಳಿಕೆ ಕೊಟ್ಟಿದ್ದಾರೆ. Congress ನಿಲುವು ಖಂಡಿಸಿದ್ದಾರೆ ಯಡಿಯೂರಪ್ಪನವರು. ಆಮಂತ್ರಣವಿದ್ದರೂ ಹೋಗದೇ ಇರೋದು ದುರ್ದೈವ ದುರ್ದೈವ ಅಂತ ಹೇಳಿರೋದು. ಬೆಂಗಳೂರಿನಲ್ಲಿ ಗ್ಯಾರಂಟಿ ಸರ್ಕಾರದ ವಿರುದ್ಧ ಬಿಎಸ್ವೈ ವಾಗ್ದಾಳಿಯನ್ನ ನಡೆಸಿದ್ದಾರೆ. ರಾಮ ಮಂದಿರ ಉದ್ಘಾಟನೆಗೆ Congress ನಾಯಕರು ಗೈರ ಆಗ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಯಡಿಯೂರಪ್ಪ. ನನ್ನ ಅಕ್ಷಮ್ಯ ಇದೆ ಇದರಲ್ಲಿ Congress ನವರು ಈ ನಿರ್ಧಾರ ಮಾಡಿರೋದಕ್ಕೆ Congress ನಿಲುವು ಖಂಡಿಸಿದ್ದಾರೆ ಮಾಜಿ ಸಿಎಂ ಯಡಿಯೂರಪ್ಪ. ಆಡಳಿತ ಮತ್ತು ವಿಪಕ್ಷಗಳ ಮಧ್ಯೆ ಜಟಾಪಟಿ ಜೋರಾಗಿ ನಡೀತಾ ಇದೆ. ಆಹ್ವಾನ ಕೊಟ್ಟಿದ್ದಾರೆ. ಮೊದ್ಮೊದ್ಲು ಸಿಎಂಗಿಲ್ಲ, ಡಿ ಸಿಎಂಗಿಲ್ಲ, ಅವ್ರಿಗಿಲ್ಲ, ಇವ್ರಿಗಿಲ್ಲ ಅಂತಿದ್ರು. ಈಗ ಆಹ್ವಾನ ಇದೆ, ಆದ್ರೂ ಕೂಡ ಹೋಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಅಕ್ಷಮ್ಯ. Congress ಆಮಂತ್ರಣವಿದ್ರೂ ಹೋಗದೆ ಇರೋದು ದುರ್ದೈವ. Congress ನಿಲುವನ್ನ ಖಂಡಿಸ್ತೀನಿ ಅಂತ ಬಿ ಎಸ್ ಯಡಿಯೂರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ಕಡೆ ತಯಾರಿ ಜೋರಾಗಿ ನಡೀತಾ ಇದೆ ಅಯೋಧ್ಯೆಯಲ್ಲಿ, ಸಿಂಗಾರಗೊಳ್ತಾ ಇದೆ ಮಧುಬಣಗಿತ್ತಿಯಂತೆ. ಜನವರಿ ಇಪ್ಪತ್ತೆರಡನೇ ತಾರೀಕಿನ ಹನ್ನೊಂದು ದಿನ ಬಾಕಿ ಇದೆ. ಸೊ ಈಗಿರುವಾಗ ಇತ್ತ ಗ್ಯಾರಂಟಿ ಸರ್ಕಾರಗಳನ್ನ ಕೊಡ್ತಾ ಅನುಷ್ಠಾನ ಮಾಡ್ತಾ ಅದ್ರದ್ದೇ ಒಂದು ನಿಲುವಲ್ಲಿ Congress ಇದ್ರೆ, ಇತ್ತ ಆಹ್ವಾನಕ್ಕೆ ತಿರಸ್ಕರಿಸಿದ್ರೆ ಬಿ ಎಸ್ ಯಡಿಯೂರಪ್ಪನವರು ಆ ಕುರಿತು ಕಿಡಿಕಾರಿದ್ದಾರೆ.